ಹಾಯ್, ನನ್ನ ಫ್ರೆಂಡ್ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಡಾಕ್ಟರ್ ಈ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಇದರಿಂದ ಪ್ರೆಗ್ನೆನ್ಸಿಗೆ ಹೆಲ್ಪ್ ಆಗುತ್ತಾ?
ಹೇಳೋದಕ್ಕೆ ಮೊದಲೇ ಒಂದ್ ನಿಮಿಷ ಒಂದು ವಿಡಿಯೋ ತೋರಿಸ್ತೀನಿ. ನಿಮಿಷ ವಿಡಿಯೋ ನೋಡು.
Shit, ಏನಿದು?
हेलो एवरीबॉडी, ये आपने देखा, ये 9 महीने की बच्ची।
ಈ ಹುಡುಗಿಯರಿಗೆ ಡಾಕ್ಟರ್ ಇದು Folic acid supplements ನ ರೆಕಮೆಂಡ್ ಮಾಡಿದ್ರೆ ಅದರ ಮೇನ್ ಉದ್ದೇಶ ಏನಂದ್ರೆ, ಪ್ರೆಗ್ನೆನ್ಸಿನಲ್ಲಿ ಭ್ರೂಣದ ಡೆವಲಪ್ಮೆಂಟ್ ಆಗುವಾಗ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಗಳು ಬರಬಾರ್ದು ಅನ್ನೋದು one of the reason. Neural tube defect ನಿಂದ ಸ್ಪೈನಾ ಬೈಫಿಡಾ ಅನ್ನೋ ಒಂದು ಪ್ರಾಬ್ಲಮ್ ಬರುತ್ತೆ ಭ್ರೂಣದ ಡೆವಲಪ್ಮೆಂಟ್ ಟೈಮ್ ಅಲ್ಲಿ Folic acid deficiency ಇದ್ರೆ ಅನ್ನೋದು. ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಿರೋರಿಗಾಗ್ಲಿ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋರಿಗಾಗ್ಲಿ Folic acid supplements ನ ಜನರಲ್ ಆಗಿ ಗೈನಕಾಲಜಿಸ್ಟ್ ಕೊಟ್ಟಿರ್ತಾರೆ. ಇದು ಕೆಂಪು ರಕ್ತ ಕಣಗಳ ಉತ್ಪತ್ತಿಗಾಗ್ಲಿ, ಭ್ರೂಣದ ಡೆವಲಪ್ಮೆಂಟ್ಗಾಗ್ಲಿ ಎಲ್ಲದಕ್ಕೂ ಸಪೋರ್ಟ್ ಆಗುತ್ತೆ. ವಿಟಮಿನ್ B9 ಅನ್ನೋ ಒಂದು ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ತರಾನೇ. ಫುಡ್ ಅಲ್ಲಿ ಕೂಡ ಫೋಲೆಟ್ ಸಿಗುತ್ತೆ ನಿಮಗೆ. ಫೋಲೆಟ್ ಯಾವ್ಯಾವ ಆಹಾರದಲ್ಲಿ ಎಷ್ಟೆಷ್ಟಿದೆ ಅಂತ ಇಲ್ಲಿ ಲೀಸ್ಟ್ ಕೆಳಗಡೆ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಬಟ್ ಆದ್ರೂ ಕೂಡ ಸಪ್ಲಿಮೆಂಟ್ ತಗೊಳ್ಳೋದು ಸೇಫರ್ ಆಪ್ಷನ್. ನೀವು ಯಾವಾಗಲೇ ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋದಕ್ಕಿಂತ ಮೊದಲೇ ನಿಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ, ನಿಮ್ಮ ಹಿಸ್ಟ್ರಿ ಎಲ್ಲ ತಿಳಿಸಿ. ಯಾಕಂದ್ರೆ ಕೆಲವೊಬ್ಬರಿಗೆ ಮಿಸ್ಕ್ಯಾರೇಜ್ ಎಲ್ಲ ಆಗಿದ್ರೆ ಜಾಸ್ತಿ ಡೋಸೇಜ್ ರೆಕಮೆಂಡ್ ಮಾಡ್ತಾರೆ. ಮಿಸ್ಕ್ಯಾರೇಜ್ ಹಿಸ್ಟ್ರಿ, ಫ್ಯಾಮಿಲಿ ಹಿಸ್ಟ್ರಿ ಎಲ್ಲ ಕೇಳಿ. ಸೊ ನೀವು ಒಬ್ಬರು ಒಳ್ಳೆ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡ್ತಿದ್ರೆ Folic acid ಸಪ್ಲಿಮೆಂಟ್ಸ್ನ ತಗೊಳ್ಳೋದು ಹೆಲ್ಪ್ ಆಗುತ್ತೆ. ಇದರಿಂದ ಡೈರೆಕ್ಟ್ ಆಗಿ ನಿಮಗೆ ಪ್ರೆಗ್ನೆಂಟ್ ಆಗೋದಕ್ಕೆ ಹೆಲ್ಪ್ ಆಗೋದಿಲ್ಲ. ಬಟ್ ಇದು ಪ್ರಿವೆನ್ಷನ್ ಮೆಜರ್ ತರ during pregnancy, before pregnancy ತಗೊಳ್ಳೋದು ಹೆಲ್ಪ್ಫುಲ್ ಆಗಿರುತ್ತೆ. So but consult your doctor.